ಯಾವುದೇ ತೆರನಾದಂತಹ ರಾಸಾಯನಿಕಗಳ ಸಿಂಪರಣೆ ಇಲ್ಲದೆ ಬೆಳೆಯುವಂತಹ ಹಣ್ಣು ಹಲಸು, ಬಕ್ಕೆ ಇವೆಲ್ಲವೂ ಕೂಡ ಹಳ್ಳಿಗಳಲ್ಲಿ. ಈ ವರ್ಷದ ಕೊನೆಯ ಹಂತದಲ್ಲಿದ್ದೇವೆ. ಈ ಒಂದು ಹಲಸಿನ ಹಣ್ಣಿನ ಸೀಸನ್ನ ಕೊನೆಯ ಹಂತದಲ್ಲಿದ್ದೇವೆ. ಅತಿಯಾದಂತಹ ಮಳೆಯ ಕಾರಣದಿಂದ ಇರುವಂತಹ ಎಲ್ಲ ಹಲಸು, ಬಕ್ಕೆ ಇವೆಲ್ಲವೂ ಕೂಡ ಬೇಗ ಬೇಗ ಹಣ್ಣಾಗ್ತಾ ಇದೆ. ಒಮ್ಮೆಲೆ ಎಲ್ಲ ಹಣ್ಣುಗಳು ಆಗ್ತಾ ಇವೆ. ಹಾಗಾಗಿ ಏನಾದರೂ ಮಾಡಿಟ್ಕೊಂಡ್ರೆ ಇನ್ನೊಂದಷ್ಟು ದಿನ ಆ ಒಂದು ಹಲಸಿನ ಉತ್ಪನ್ನಗಳನ್ನು ತಿನ್ಬೋದು ಅಂತೇಳಿ ಹಲಸಿನ ಹಣ್ಣಿನ ಬರ್ಫಿಯನ್ನು ಮಾಡೋಣ ಅಂತ ಅಂದ್ಕೊಂಡೆ. ನಾವು ಇದಕ್ಕೆ ಬಕ್ಕೆ ಹಣ್ಣು ಅಂತ ಹೇಳ್ತೀವಿ, ಸ್ವಲ್ಪ ಗಟ್ಟಿ ಇರುತ್ತೆ. ಹಲಸಿನ ಹಣ್ಣಿಂದ ಕೂಡ ಮಾಡ್ಬೋದು ಬರ್ಫಿಯನ್ನು. ನಾನಿವತ್ತು ಬಕ್ಕೆ ಹಣ್ಣಿನ ಬರ್ಫಿಯನ್ನು ಮಾಡೋಣ ಅಂತ ಅಂದ್ಕೊಂಡೆ. ಗೆಳತಿ ಸುಮ್ಮ ಹೇಳ್ಕೊಟ್ಲು ನನಗೆ, ಈ ಥರ ಮಾಡಿಡು ತುಂಬ ದಿನಗಳ ಕಾಲ ಬರುತ್ತೆ, ಸುಮಾರೊಂದು ಐದಾರು ತಿಂಗಳು ಕೂಡ ಹಾಳಾಗಲ್ಲ, ಮಾಡಿ ಇಡು ಅಂತ ಹೇಳಿದ್ಲು. ಹಾಗಾಗಿ ಮಾಡ್ತಾ ಇದ್ದೇನೆ. ತುಂಬ ರುಚಿಯಾದಂತಹ ಹಾಗೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದಾದಂತಹ ಈ ಬರ್ಫಿಯನ್ನು, ಹಲಸಿನ ಹಣ್ಣಿನ ಬರ್ಫಿಯನ್ನು ಮಾಡೋದು ಹೇಗೆ ಅನ್ನೋದನ್ನು ನೋಡೋದಕ್ಕೂ ಮುನ್ನ ಹಾಯ್, ಹಲೋ, ನಮಸ್ತೆ, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ರಿಗೂ shramika channel ಗೆ ಸ್ವಾಗತ. ಹಾಗೆ ಸಬ್ಸ್ಕ್ರೈಬ್ ಆದಂತಹ ಎಲ್ರಿಗೂ ಕೂಡ ಧನ್ಯವಾದಗಳು. ಸ್ನೇಹಿತರೆ, ನಿಮ್ಗೇನಾದರೂ ಹಳ್ಳಿಯ ಜೀವನ, ಹಳ್ಳಿಯ ಬದುಕೆಲ್ಲ ಇಷ್ಟ ಆಗುತ್ತೆ ಅಂತಾದರೆ ನನ್ನ ಈ ಒಂದು ಪುಟ್ಟ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತೀರಾ ಅಂತ ಅನ್ಕೋತೇನೆ. ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ನನ್ನ ಈ ಒಂದು ಪುಟ್ಟ ಯೂಟ್ಯೂಬ್ ಪಯಣದಲ್ಲಿ ಜೊತೆಗೆ ಆಗ್ತೀರಾ ಅಂತ ಅಂದ್ಕೊಂಡಿದ್ದೇನೆ. ಚೆನ್ನಾಗಿ ಬಲಿತಂತಹ ಬಕ್ಕೆ ಹಣ್ಣನ್ನು ತಗೊಂಡಿದ್ದೇನೆ ನಾನಿಲ್ಲಿ. ತುಂಬ ಏನು ಬೇಕಾಗಲ್ಲ, ತುಂಬ ರುಚಿಯಾಗಿರುತ್ತೆ. ಸ್ವಲ್ಪ ಒಂದಷ್ಟೇ ಹಲಸ್ ಬಕ್ಕೆ ಹಣ್ಣಿದ್ರು ಕೂಡ ಮಾಡ್ಬೋದು, ಹಲಸಿನ ಹಣ್ಣಿದ್ರು ಕೂಡ ಮಾಡ್ಬೋದು. ನಾನು ಮಾವಿನ ಹಣ್ಣಲ್ಲೂ ಕೂಡ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಮಾವಿನ ಹಣ್ಣಿದ್ರು ಕೂಡ ಇದೇ ಥರ ಇದೇ ಒಂದು ರೆಸಿಪಿನ ಉಪಯೋಗಿಸಿ ಮಾಡಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಎಲ್ಲ ಸೊಳೆಗಳನ್ನು ಬಿಡಿಸಿಟ್ಕೋತಾ ಇದ್ದೀನಿ. ಒಂದಷ್ಟು ಮಕ್ಕಳಿಗೆ ಹೀಗೆ ತಿನ್ಲಿಕ್ಕೆ ಕೊಡೋಣ ಅಂತೇಳಿ, ಇನ್ನೊಂದಷ್ಟು ಬರ್ಫಿ ಮಾಡೋಣ ಅಂತ ಅಂದ್ಕೊಂಡೆ. ಕೊನೆಯದಲ್ವಾ, ಈ ವರ್ಷದ ಕೊನೆ ಇರ್ಬೋದು, ಈ ವರ್ಷದ ಕೊನೆಯ ಹಣ್ಣಿರ್ಬೋದು ಇದು. ಹೆಚ್ಚಾಗಿ ಮತ್ತೆ ಸಿಗತ್ತೆ ಅನ್ನೋ ಒಂದು ನಂಬಿಕೆ ಇಲ್ಲ. ಎಲ್ಲ ಕಡೆ ಈ ಒಂದು ಬಕ್ಕೆ ಹಣ್ಣುಗಳು ಖಾಲಿ ಆಗ್ತಾ ಬಂತು. ಈಗ ಅತಿಯಾದಂತಹ ಮಳೆ ನಮ್ಮ ಕಡೆ, ಹಾಗಾಗಿ ಎಲ್ಲೋ ಕೊಳೆತು ಹೋಗುತ್ತೆ, ಇಲ್ವಾ ಒಂದಷ್ಟು ಮಂಗನ ಪಾಲಾಗತ್ತೆ. ಮಂಗಗಳಿಗೂ ಕೂಡ ಈಗ ಆಹಾರ ಕೊರತೆ ಆಗ್ತಾ ಇದೆ. ಹಾಗಾಗಿ ಎಲ್ಲ ಇದ್ರೂ ಕೂಡ ಜೀವದ ಹಂಗನ್ನು ತೊರೆದು ಕೂಡ ಆಹಾರಕ್ಕೆ ಅನ್ವೇಷಣೆ ಮಾಡ್ತಾ ಇರ್ತಾರೆ. ಆ ಒಂದು ಕಾರಣದಿಂದ ಇರುವಂತಹ ಹಲಸು ಬಕ್ಕೆಗಳೆಲ್ಲವೂ ಕೂಡ ಮಂಗಗಳ ಪಾಲಾಗ್ತಾ ಇದೆ, ಉಳಿದಿರುವಂಥದ್ದು ನಮಗೆ. ಹಾಗೆ ನಾನಿಲ್ಲಿ ಒಂದಷ್ಟು ಸೊಳೆಗಳನ್ನು ಮಿಕ್ಸಿ ಜಾರಿಗೆ ಹಾಕಿ ಚೆನ್ನಾಗಿ ನುಣುಪಾಗಿ ರುಬ್ಕೊಂಡಿದ್ದೇನೆ ನುಣುಪಾಗಿ ರುಬ್ಕೊಂಡಿದ್ದೇನೆ ಹಾಗೆ ಎರಡು ಭಾಗ ಸಕ್ಕರೆಯನ್ನು ತಗೊಂಡಿದ್ದೇನೆ. ತುಂಬ ಬೇಗ ಆಗುವಂಥದ್ದು, ನೀರನ್ನೇನು ಹಾಕಿಲ್ಲ. ನೀರನ್ನು ಹಾಕಿದರೆ ಒಂದಷ್ಟು ಸಮಯ ಹಿಡಿಯತ್ತೆ. ನೀರನ್ನು ಹಾಕದೇನೆ ಹೀಗೆ ರುಬ್ಕೊಂಡ್ಬಿಟ್ರೆ ಬೇಗ ಆಗುವಂತಹ ಒಂದು ಬರ್ಫಿ ಇದು. ಹಾಗೆ ನಾನಿಲ್ಲಿ ಚೆನ್ನಾಗಿ ದಪ್ಪಗಿರುವಂತಹ ಒಂದು ಬಾಣಲೆಗೆ ಸಕ್ಕರೆ ಮತ್ತು ರುಬ್ಕೊಂಡಿರುವಂತಹ ಹಲಸಿನ ಹಣ್ಣನ್ನು ಸೇರಿಸಿದ್ದೇನೆ. ಒಂದೈದು ನಿಮಿಷಗಳ ಕಾಲ ಸಣ್ಣ ಉರಿಯಲ್ಲಿ ಎಲ್ಲವನ್ನು ಕರಗಿಸ್ಕೊಂಡ್ಬಿಟ್ರೆ ಸೀದೋಗಲ್ಲ. ದೊಡ್ಡ ಉರಿ ಮಾಡಿಕೊಂಡ್ರೆ ಸಕ್ಕರೆ ನೀರಿನ ಅಂಶ ಹೆಚ್ಚಿಗೆ ಇರಲ್ಲ ಅಲ್ವಾ, ಹಾಗಾಗಿ ಸಕ್ಕರೆ ಸೀದೋಗುತ್ತೆ. ತುಂಬ ಕಡಿಮೆ ಸಾಮಗ್ರಿಯೊಂದಿಗೆ ತುಂಬ ಬೇಗ ಆಗುವಂತಹ ತುಂಬ ರುಚಿಯಾದಂತಹ ಒಂದು ಬರ್ಫಿ ಇದು. ಸ್ವಲ್ಪ ಸ್ವಲ್ಪ ತುಪ್ಪ ಸಾಕು, ಮತ್ತೇನು ಬೇಡ. ಗೋಧಿ ಹಿಟ್ಟು, ಮೈದಾ ಹಿಟ್ಟು, ಕಡಲೆ ಹಿಟ್ಟು ಏನೂ ಬೇಕಾಗಲ್ಲ. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಹಲಸಿನ ಹಣ್ಣು ಸಿಕ್ಕರೆ ಖಂಡಿತ ಮಾಡಿ ನೋಡಿ.
ಸಕ್ಕರೆ ಕರಗುವುದಕ್ಕೋಸ್ಕರ ಸಣ್ಣ ಉರಿಯನ್ನು ಇಟ್ಟಿದ್ದೇನೆ. ದಪ್ಪ ತಳದ ಬಾಣಲೆಯನ್ನು ತಗೊಂಡಿದ್ದೇನೆ. ಹಲಸಿನ ಹಣ್ಣಿನ ಪರಿಮಳನೇ ಇರಲಿ ಅಂತೇಳಿ ಏಲಕ್ಕಿ ಪುಡಿಯನ್ನೇನು ಹಾಕಿಲ್ಲ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ತುಂಬ ರುಚಿಯಾಗಿರುತ್ತೆ. ನೀವು ಕೂಡ ಮಾಡಿ ನೋಡಿ. ಹಲಸಿನ ಹಣ್ಣು ಸಿಕ್ಕಿದರೆ ಹಲಸಿನ ಹಣ್ಣಲ್ಲೂ ಕೂಡ ಮಾಡ್ಬೋದು. ನಾನಿಲ್ಲಿ ಬಕ್ಕೆ ಹಣ್ಣನ್ನು ತಗೊಂಡಿದ್ದೆ ಅಷ್ಟೇ. ಸುಮಾರೊಂದು ಹದಿನೈದು ಇಪ್ಪತ್ತು ನಿಮಿಷಕ್ಕೆಲ್ಲ ಬರ್ಫಿಯನ್ನು ರೆಡಿ ಮಾಡ್ಬೋದು. ಹಾಗೆ ನಾನಿಲ್ಲಿ ಎಲ್ಲವನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ಸುಮಾರೊಂದು ಹತ್ತು ನಿಮಿಷ ಆಯಿತು. ಇನ್ನೇನು ಪಾಕ ಬರ್ತಾ ಇದೆ. ಗ್ಯಾಸನ್ನು ಮಧ್ಯಮ ಉರಿಯಲ್ಲಿ ಇಟ್ಟಿದ್ದೇನೆ. ತಳ ಬಿಡ್ತಾ ಇದೆ ಈಗ. ಇದು ಒಂದು ಸರಿಯಾದಂತಹ ಸಮಯ. ನಾನೀಗ ಪ್ಲೇಟಿಗೆ ಸ್ವಲ್ಪ ತುಪ್ಪವನ್ನು ಹಚ್ಚಿ ಎಲ್ಲವನ್ನು ಪ್ಲೇಟಿಗೆ ಹಾಕ್ತಾ ಇದ್ದೇನೆ. ಒಂದು ಹತ್ತು ನಿಮಿಷಗಳ ಕಾಲ ತಣ್ಣಗಾಗೋದಕ್ಕೋಸ್ಕರ ಬಿಟ್ಟಿದ್ದೇನೆ.
ವಿಡಿಯೋ ಮಾಡ್ತಾನೆ.
ಯಾವುದೇ ಥರನಾದಂತಹ ಬರ್ಫಿ ಮಾಡಿದರೆ ಅಥವಾ ಹಲ್ವವನ್ನು ಮಾಡಿದರೆ ಪ್ಲೇಟಿಂದ ತೆಗೆಯೋದಕ್ಕೊಂದು ಸುಲಭವಾದಂತಹ ವಿಧಾನ ಇದು ಸ್ನೇಹಿತರೆ. ಸ್ವಲ್ಪ ಬಿಸಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಸರಿಯಾದಂತಹ ಒಂದು ಆಕಾರದಲ್ಲೇ ಬರ್ಫಿಯನ್ನು ನಾವು ತೆಗಿಬೋದು. ಸ್ವಲ್ಪ ಬಿಸಿ ಮಾಡಿದ್ದೇನೆ. ಪ್ಲೇಟು ಸ್ವಲ್ಪ ಬಿಸಿಯಾದ ನಂತರ ತುಂಬ ಸುಲಭವಾಗಿ ಹಲ್ವವನ್ನು ನಾವು ತೆಗಿಬೋದು, ಪ್ಲೇಟಿನಿಂದ ಬೇರ್ಪಡಿಸಬಹುದು. ತುಂಬ ಸುಲಭವಾದಂತಹ ಒಂದು ವಿಧಾನ. ಪುಡಿಯಾಗಲ್ಲ, ಹೆಚ್ಚಿಗೆ ಏನು ವೇಸ್ಟ್ ಆಗಲ್ಲ. ಈ ಥರ ಮಾಡೋದ್ರಿಂದ ಹಲ್ವವೆಲ್ಲವೂ ಕೂಡ ಬರ್ಫಿ ಎಲ್ಲವೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಪ್ಲೇಟಿಗೆ ಸ್ವಲ್ಪ ತುಪ್ಪವನ್ನು ಹಚ್ಚಿದೆ ಅಷ್ಟೇ. ತುಂಬ ಚೆನ್ನಾಗಿ ಬಿಟ್ಟು ಬಂದಿದೆ. ಸ್ವಲ್ಪ ಬಿಸಿ ಮಾಡಿದ್ದೆ ಅಲ್ವಾ, ಹಾಗಾಗಿ ಪೂರ್ತಿ ತಣ್ಣಗಾದ ನಂತರ ಮತ್ತೆ ಬಿಸಿ ಮಾಡಿದ್ದೇನೆ. ಸ್ವಲ್ಪ ಪ್ಲೇಟ್ ಬಿಸಿಯಾಗುವಷ್ಟಷ್ಟೇ ಬಿಸಿ ಮಾಡಿದ್ದೇನೆ. ಎಲ್ಲವೂ ಚೆನ್ನಾಗಿ ಬಿಟ್ಟು ಬಂದಿದೆ. ತುಂಬ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಖಂಡಿತ ಹಲಸಿನ ಹಣ್ಣು ಅಥವಾ ಬಕ್ಕೆ ಹಣ್ಣು ಸಿಕ್ಕಿದ್ರೆ ಖಂಡಿತ ಒಮ್ಮೆ ಮಾಡಿ ನೋಡಿ. ಮಾವಿನ ಹಣ್ಣಿನ ಸೀಸನಲ್ಲೂ ಕೂಡ ಇದೇ ಒಂದು ರೆಸಿಪಿನ ಉಪಯೋಗಿಸಿ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಅದು ಕೂಡ ತುಂಬ ದಿನಗಳ ಕಾಲ ಹಾಳಾಗದೆ ಉಳಿಯುವಂತಹ ಒಂದು ಸ್ವೀಟು ಇದು. ತುಂಬ ಚೆನ್ನಾಗಿರುತ್ತೆ. ಸಿಕ್ಕಿದ್ರೆ ಖಂಡಿತ ಮಾಡಿ ನೋಡಿ.
ಹಾಗೆ ಹಿಂದಿನ ಒಂದು ವಿಡಿಯೋದಲ್ಲಿ ನಾವೊಂದು ಕಡೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ದೆ ಅಲ್ವಾ, ಒಂದು ಕಾರ್ಯಕ್ರಮ ಇದೆ, ಆ ಒಂದು ಕಾರ್ಯಕ್ರಮದ ವಿಡಿಯೋನು ಕೂಡ ಶೇರ್ ಮಾಡ್ತೇನೆ ಅಂತ ಹೇಳಿದ್ದೆ. ನಾವಿಲ್ಲಿ ಬಂದು ತಲುಪಿದ್ದೀವಿ. ಒಂದಷ್ಟು ದಿನ ಆಯಿತು ಈ ಒಂದು ಕ್ಷಣಗಳನ್ನೆಲ್ಲ ಕಳೆದು, ತುಂಬ ದಿನ ಆಯಿತು. ನನ್ನ ತಂಗಿಯ ಮನೆಗೆ, ಅಂದರೆ ನಮ್ಮ ಮನೆಯವರ ತಮ್ಮನ ಮನೆಗೆ ಬಂದಿದ್ದೀವಿ. ಗೃಹ ಪ್ರವೇಶ ಇತ್ತು, ಅದಕ್ಕೋಸ್ಕರ ಮೊದಲನೇ ದಿನವೇ ಬಂದಿದ್ವಿ. ಒಂದಷ್ಟು ಒಂದಷ್ಟು ಕ್ಷಣಗಳನ್ನಷ್ಟೇ ನಾನಿಲ್ಲಿ ಜೋಡಿಸ್ತಾ ಇದ್ದೇನೆ, ಯಾವುದನ್ನು ಕೂಡ ಕ್ರಮಬದ್ಧವಾಗಿ ಜೋಡಿಸಿಲ್ಲ, ಒಂದು ನೆನಪನ್ನು ಜೋಡಿಸಿದ್ದೇನೆ ಅಷ್ಟೇ. ಬನ್ನಿ, ಹೇಗಿತ್ತು ಅಲ್ಲಿನ ಕಾರ್ಯಕ್ರಮ ಅನ್ನೋದನ್ನು ನೋಡ್ಕೊಂಬರೋಣ.
ಗೋದೇವ್ಯೈ ನಮಃ. ಗ್ರಾಸಂ ಸಮರ್ಪಯಾಮಿ. ವತ್ಸಲೆ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ಮಾಂ ಜಗದಂಬಿಕೆ. ನಮಸ್ಕಾರಾನ್ ಸಮರ್ಪಯಾಮಿ.
न विश्रेयान् भवति जायमानः बन्धेरासः कवय उन्नयन्ति स्वाधियो मनसा देवयन्तः स्वाहा। इदं फलं मया देवा सङ्ग्रहाणहुताशना येन मे सफलावाप्तिर्भवेज्जन्मनि जन्मनि। यज्ञेश्वराय नमः। पूर्णफलं समर्पयामि। ॐ अर्चत प्रार्चत प्रियमेधासो अर्चत अर्चन्तु पुत्रका उत वृन्न वृष्णवर्चत ಕುತ್ತಿಗೆ ಕಟ್ಟು. ಏತೆ ಪರಾಯಣೇ ದೂರ್ವಾರೋಹಂತು ಪುಷ್ಪಿಣೀ ಸುತಾಶ್ಚ ಪುಂಡರೀಕಾಣಿ ಸಮುದ್ರಸ್ಯ ಗ್ರಹಾ ಇಮೇ. ಸೇವಂತಿಕಾ ಬಕುಲಚಂಪಕಪಾಟಲಾಸ್ತೆ ಪುನ್ನಾಗರಾಜಿಕರವೇ ಪ್ರಸಾರಪುಷ್ಪೈಃ ಬಿಲ್ವಪ್ರವಾಲ ತುಳಸೀ ಜಲಮಲ್ಲಿಕಾ ವಿಶ್ವಾಂ ಪೂಜಯಾಮಿ ಜಗದೀಶ್ವರ ಮೇ ಪ್ರಸೀದ. ಪ್ರಾಣಿಭ್ಯಾಂ ಪ್ರತಿಷ್ಠಾಪ್ಯ ತತ್ಪಾತ್ರೆ ಸಾಕ್ಷತಜಲಮಾಸಿಚ್ಯ.